ಡೇಟಾ ಪ್ಯಾಕ್ ದರ ಹೆಚ್ಚಿಸಿದ್ದು ಖಾಸಗಿ ಟೆಲಿಕಾಂ ಸಂಸ್ಥೆಗಳಾದ Jio, Airtel, ವೋಡಫೋನ್, ಐಡಿಯಾಗಳು. ಆದರೆ ಲಾಭ ಆಗಿರೋದು ಮಾತ್ರ ಸರ್ಕಾರಿ ಟೆಲಿಕಾಂ ಸಂಸ್ಥೆಯಾಗಿರುವ BSNLಗೆ. ಇದು ಹೇಗೆ? ಒಂದೇ ತಿಂಗಳಲ್ಲಿ BSNL ಸಂಪರ್ಕಗಳು ಬೆರಗಾಗೋ ಮಟ್ಟಿಗೆ ಹೆಚ್ಚಾಗೋಕೆ ಏನ್ ಜಾದು ನಡೀತು? ಟ್ರಾಯ್ನ ಇತ್ತೀಚಿನ ವರದಿಯಲ್ಲಿ BSNLನ ಸಂಪರ್ಕಗಳು ಹೆಚ್ಚಿವೆ, Jio, Airtel, VIನ ಸಂಪರ್ಕಗಳು ಕುಸಿದಿವೆ. ಇದೇ ಜುಲೈನಲ್ಲಿ ಖಾಸಗಿ ಟೆಲಿಕಾಂ ಸಂಸ್ಥೆಗಳಾದ Jio, Airtel, ವೋಡಫೋನ್, ಐಡಿಯಾಗಳು ಒಟ್ಟಾಗಿ ತಮ್ಮ ದರದಲ್ಲಿ ಭಾರಿ ಏರಿಕೆ ಮಾಡಿದ್ವು. ಕೆಲವು ಡೇಟಾ ಪ್ಯಾಕ್ಗಳ ದರ 10%ರಷ್ಟು ಏರಿಕೆಯಾಗಿದ್ರೆ ಮತ್ತೆ ಕೆಲವು 25%ರಿಂದ 30ರಷ್ಟು ಏರಿಕೆಯಾಗಿತ್ತು. ಆದರೆ ಅವುಗಳ ದರ ಏರಿಕೆಯ ನೇರ ಲಾಭ ಆಗಿರೋದು ಮಾತ್ರ ಸರ್ಕಾರಿ ಟೆಲಿಕಾಂ ಸಂಸ್ಥೆ BSNLಗೆ. ಖಾಸಗಿ ಸಂಸ್ಥೆಗಳು ದರ ಏರಿಸಿದಾಗ ಅದರ ಅನಿವಾರ್ಯತೆ ಬಗ್ಗೆ ಹೇಳಿದಾಗ ಸರ್ಕಾರ ಕೂಡ ಸಮ್ಮತಿಸಿತ್ತು. ಆದರೆ ಅದೇ ಸರ್ಕಾರದ ಟೆಲಿಕಾಂ ಏಜೆನ್ಸಿ ಮಾತ್ರ ದರ ಏರಿಸಿರ್ಲಿಲ್ಲ. ಅದಾಗಿ ಒಂದು ತಿಂಗಳಲ್ಲೇ ಮ್ಯಾಜಿಕ್ ನಡೆದು ಬಿಟ್ಟಿದೆ. Jio, ವೋಡಫೋನ್ ಐಡಿಯಾ ಮತ್ತು ಭಾರತಿ Airtel ಸೇರಿದಂತೆ ಪ್ರಮುಖ ಟೆಲಿಕಾಂ ಆಪರೇಟರ್ಗಳು ದರ ಹೆಚ್ಚಳ ಘೋಷಿಸಿದ ನಂತರ ಸರ್ಕಾರಿ BSNL ಚಂದಾದಾರರ ಸಂಖ್ಯೆ ಏರಿದೆ. ಟೆಲಿಕಾಂ ನಿಯಂತ್ರಣ ಪ್ರಾಧಿಕಾರದ ಟೆಲಿಕಾಂ ಚಂದಾದಾರಿಕೆ ಡೇಟಾ ಪ್ರಕಾರ 2024ರ ಜುಲೈನಲ್ಲಿ BSNL 29 ಲಕ್ಷ ಚಂದಾದಾರರನ್ನ ಗಳಿಸಿದೆ. ಇದೇ ವೇಳೆ Airtel ಜುಲೈ ತಿಂಗಳಲ್ಲಿ 16.9 ಲಕ್ಷ ಚಂದಾದಾರರನ್ನ ಕಳೆದುಕೊಂಡಿದೆ. ಜುಲೈ ತಿಂಗಳಲ್ಲಿ ರಿಲಯನ್ಸ್ನ Jio ಮತ್ತು ವೋಡಫೋನ್ ಐಡಿಯಾ ಕಂಪನಿಗಳು ಕೂಡ ಚಂದಾದಾರರನ್ನ ಕಳೆದುಕೊಂಡಿವೆ. ಆದರೆ ಅವೆರಡೂ ಕಂಪನಿಗಳು Airtel ದೊಡ್ಡ ಮಟ್ಟದಲ್ಲಿ ಚಂದಾದಾರರನ್ನ ಕಳೆದುಕೊಂಡಿಲ್ಲ. ವೋಡಫೋನ್ ಐಡಿಯಾ 14 ಲಕ್ಷ ಚಂದಾದಾರರನ್ನ ಕಳೆದುಕೊಂಡ್ರೆ ರಿಲಯನ್ಸ್ Jio 7.58 ಲಕ್ಷ ಚಂದಾದಾರರನ್ನ ಕಳೆದುಕೊಂಡಿದೆ. ಮೊಬೈಲ್ ನೆಟ್ವರ್ಕ್ ಪೋರ್ಟಬಿಲಿಟಿ ವಿನಂತಿಗಳು ಹೆಚ್ಚುತ್ತಾ ಇವೆ. ಜುಲೈ 2024ರಲ್ಲಿ ಭಾರತದಲ್ಲಿ ಮೊಬೈಲ್ ಸಂಖ್ಯೆ ಪೋರ್ಟಬಿಲಿಟಿ ವಿನಂತಿಗಳು ಹೆಚ್ಚಿವೆ ಅಂತ ಟ್ರಾಯ್ ಡೇಟಾ ತೋರಿಸಿದೆ. ಜುಲೈ 2024ರಲ್ಲಿ 13.68 ಮಿಲಿಯನ್ ಚಂದಾದಾರರು ಮೊಬೈಲ್ ನಂಬರ್ ಪೋರ್ಟಬಿಲಿಟಿಗಾಗಿ ಮನವಿ ಸಲ್ಲಿಸಿದ್ದಾರೆ. ಇದರೊಂದಿಗೆ ಜೂನ್ 2024ರ ಅಂತ್ಯದ ವೇಳೆಗೆ 997.44 ಮಿಲಿಯನ್ ಇದ್ದ MNP ವಿನಂತಿಗಳು ಅನುಷ್ಠಾನದ ನಂತರ ಜುಲೈ 2024ರ ಅಂತ್ಯದ ವೇಳೆಗೆ 1011.13 ಮಿಲಿಯನ್ಗೆ ಏರಿದೆ ಅಂತ ಟ್ರಾಯ್ ವರದಿ ಹೇಳಿದೆ. 2024ರ ಜುಲೈನಲ್ಲಿ ಆಗಿರುವ ವೈರ್ಲೆಸ್ ಚಂದಾದಾರರ ಕುಸಿತ. ಟ್ರಾಯ್ ಹಂಚಿಕೊಂಡ ಮಾಹಿತಿ ಪ್ರಕಾರ ಒಟ್ಟು ವೈರ್ಲೆಸ್ ಚಂದಾದಾರರ ಸಂಖ್ಯೆ 2024ರ ಜೂನ್ ಕಡೆ ವೇಳೆಗೆ 1170.53 ಮಿಲಿಯನ್ ಇದ್ದಿದ್ದು, ಒಂದು ತಿಂಗಳಲ್ಲಿ ಅಂದ್ರೆ ಜುಲೈ ಕಡೆ ವೇಳೆಗೆ 1169.61 ಮಿಲಿಯನ್ಗೆ ಕುಸಿದಿದೆ. ಅಂದ್ರೆ ಸುಮಾರು 0.08% ಮಾಸಿಕ ಕುಸಿತ ಕಂಡು ಬಂದಿದೆ. ನಗರ ಪ್ರದೇಶಗಳಲ್ಲಿ ವೈರ್ಲೆಸ್ ಚಂದಾದಾರಿಕೆ ಜೂನ್ 2024ರ ಕೊನೆ ವೇಳೆಗೆ 635 ಮಿಲಿಯನ್ ಇದ್ದಿದ್ದು, ಜುಲೈ 2024ರ ಕೊನೆ ವೇಳೆಗೆ 635.46 ಮಿಲಿಯನ್ಗೆ ಏರಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ವೈರ್ಲೆಸ್ ಚಂದಾದಾರಿಕೆ ಕುಸಿದಿದೆ ಅಂತ ಟ್ರಾಯ್ ವರದಿ ಹೇಳಿದೆ. ಅದರ ಪ್ರಕಾರ ಜೂನ್ 2024ರ ಕೊನೆ ವೇಳೆಗೆ 535.53 ಮಿಲಿಯನ್ ಇದ್ದಿದ್ದು, ಜುಲೈ 2024ರ ಕೊನೆಗೆ 534.51 ಮಿಲಿಯನ್ಗೆ ಕುಸಿದಿದೆ. ಜಮ್ಮು ಮತ್ತು ಕಾಶ್ಮೀರ, ಒಡಿಶಾ, ಹಿಮಾಚಲ ಪ್ರದೇಶ, ಮಧ್ಯಪ್ರದೇಶ, ಕೋಲ್ಕತ್ತಾ, ಕರ್ನಾಟಕ, ದೆಹಲಿ, ಗುಜರಾತ್, ಅಸ್ಸಾಂ ಮತ್ತು ಉತ್ತರ ಪ್ರದೇಶ ಹೊರತುಪಡಿಸಿ ಇತರ ಎಲ್ಲ ಪ್ರದೇಶಗಳಲ್ಲಿ 2024ರ ಜುಲೈ ತಿಂಗಳಲ್ಲಿ ವೈರ್ಲೆಸ್ ಚಂದಾದಾರಿಕೆ ಕುಸಿದಿದೆ ಅಂತ ಟ್ರಾಯ್ ವರದಿ ಹೇಳಿದೆ. 2024ರ ಜುಲೈನಲ್ಲಿ ವೈರ್ಲೈನ್ ಚಂದಾದಾರರು ಹೆಚ್ಚಾಗ್ತಾರೆ, ವೈರ್ಲೆಸ್ ಚಂದಾದಾರರು ಕಡಿಮೆಯಾಗಿದ್ದರೂ ಜುಲೈ 2024ರಲ್ಲಿ ವೈರ್ಲೈನ್ ಚಂದಾದಾರರು ಹೆಚ್ಚಾಗಿದ್ದಾರೆ. ಟ್ರಾಯ್ ಡೇಟಾ ಪ್ರಕಾರ ಜೂನ್ 2024ರ ಕೊನೆ ವೇಳೆಗೆ 35.11 ಮಿಲಿಯನ್ ಇದ್ದಿದ್ದು ಜುಲೈ 2024ರ ಕೊನೆ ವೇಳೆಗೆ 35.56 ಮಿಲಿಯನ್ಗೆ ಏರಿದೆ. Jio ಈ ವಿಭಾಗದಲ್ಲಿ 38.46%ರಷ್ಟು ಮಾರುಕಟ್ಟೆ ಪಾಲನ್ನ ತನ್ನದಾಗಿಸಿಕೊಂಡಿದೆ. ಇದರ ನಂತರ Airtel ಮತ್ತು BSNL ಕ್ರಮವಾಗಿ 25.85% ಮತ್ತು 17.53% ಮಾರುಕಟ್ಟೆ ಪಾಲನ್ನ ಪಡೆದಿವೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.